ಏನು ಸಮಸ್ಯೆ ಇದೆ ಅಂತ ಅನಿಸುತ್ತೆ ಸರ್? ಏನು ಬದಲಾವಣೆ ಆಗಬೇಕು ಅಂತ ಅನಿಸುತ್ತೆ?
ರೆಕಗ್ನಿಷನ್.
ಓಕೆ. ಹ್ಞೂ.
ಏನಂತಾರೆ, ಪ್ರಶಂಸೆ ಅನ್ನೋದು ತುಂಬ ಮುಖ್ಯ ಸರ್. ಕೆಲವು ಸರ್ತಿ ಏನಾಗುತ್ತೆ, ಖಾಸಗಿಯಾಗಿ ಡೈರೆಕ್ಟ್ರು ಡೈಲಾಗ್ ರೈಟ್ರು ಕೂತಾಗ ಹೊಗಳ್ತಾರೆ, ಚೆನ್ನಾಗಿ ಬರ್ದಿದ್ದೀರಾ ಅಂತ. ಸರ್ ಅದು ಖುಷಿ ಕೊಡುತ್ತೆ, ಇಲ್ಲ ಅಂತ ಹೇಳ್ತಿಲ್ಲ ನಾನು, ಇನ್ಸ್ಪೈರ್ ಮಾಡುತ್ತೆ. ಬಟ್ ಆದರೆ ವೇದಿಕೆಯಲ್ಲಿ ನಾಲ್ಕಾರು ಜನ ಇದ್ದಾಗ ಆ ಪ್ರಶಂಸೆಗಳು ಬಂದ್ರೇ ನಾಲ್ಕಾರು ಇದು ಏನೋ ಕೆಲಸ ಮಾಡಬೇಕು ಅನ್ನೋ ಒಂದು ಸ್ಫೂರ್ತಿ ಸಿಗೋದು. ತುಂಬ ಜನ ಒದ್ದಾಡ್ತಿರೋದು ಅದಕ್ಕೆ ತಾನೇ. ಏನು ನಾಲ್ ಈಗ ಏನಾಗಿರುತ್ತೆ ಅಂದರೆ ಸರ್, ನಾವು ಮನೆ ಈಗ ನಮ್ಮದೊಂದು ಏನೋ ಫರ್ಮ್ ಜಾಬ್ ಅಲ್ಲ, ತುಂಬ ಅನ್ಸರ್ಟಿನಿಟಿ ಇರೋ ಜಾಗ. ನಮ್ಮ ಅದೃಷ್ಟಕ್ಕೆ ಏನೋ ಒಂದು ಅವಕಾಶ ಸಿಕ್ಕಿ ನಾನು ಡೈಲಾಗ್ ರೈಟರ್ ಆಗಿದ್ದೀನಿ ಅಂದಾಗ ಅದಕ್ಕೆ ಸ ಮನ್ನಣೆ ಸಿಕ್ಕಿದಾಗ ನಾನೇನು ಮಾಡ್ತೀನಿ, ನನ್ನ ಮನೇಲಿ ಹೇಳ್ತೀನಿ, ಅಮ್ಮ ನೋಡಿ ನನ್ನ ಹೆಸರು ಬರ್ತಾಯಿದೆ ಅದು ಇದು ಅಂತ. ಸರ್ ಅವರು ಹೆಚ್ಚು ಕಡಿಮೆ ಹತ್ತು ಹದಿನೈದು ವರ್ಷದಿಂದ ವೆಯ್ಟ್ ಮಾಡ್ತಿರ್ತಾರೆ ಅದಕ್ಕೆ, ಏನೂ ಆಗಲಿಲ್ವಲ್ಲ ಇವನು, ಏನೂ ಆಗಲಿಲ್ವಲ್ಲ ಅಂತ. ಸೊ ಅಂಥ ಟೈಮಲ್ಲಿ ಇದನ್ನು ತೋರಿಸಿದ್ರೆ ಅವ್ರಿಗೇನೋ ಒಂದು ಸ್ಯಾಟಿಸ್ಫೈ ಆಗುತ್ತೆ. ಸೊ ಈ ರೆಕಗ್ನೇಷನ್ ವಿಚಾರದಲ್ಲಿ ಇವತ್ತಿಗೂ ಇದೆ ಸರ್, ಅದರಲ್ಲೇನು ಮುಚ್ಚುಮರೆ ಏನಿಲ್ಲ. ಇಬ್ಬರು ಇದ್ದಾಗ ಮೂರು ಜನ ಇದ್ದಾಗ ಚೆನ್ನಾಗಿ ಬರ್ತಿದ್ಯಾ ಅನ್ನೋದು, ಅದಾದಮೇಲೆ ಯಾವುದೋ ಸೂಕ್ತವಾದ ವೇದಿಕೆ ಸಿಕ್ಕಾಗ ಅದ್ರ ಪ್ರಸ್ತಾಪವೇ ಬರಲ್ಲ. ನನಗೊಬ್ಬನಿಗಲ್ಲ, ಅಟ್ಲೀಸ್ಟ್ ಈಗ ಪರವಾಗಿಲ್ಲ, ಅಟ್ಲೀಸ್ಟ್ ಇಗ್ನೋರ್ ಮಾಡ್ತಿಲ್ಲ ನನ್ನ. ಬಿಗಿನಿಂಗ್ ಡೇಸಲ್ಲಿ ಅದೆಲ್ಲ ಆಗಿದೆ. ನಾನು ಯಾರೋ ಒಂದು ಕಡೆ ಹೇಳಿದ್ದೆ.